Hi friends, welcome to my YouTube channel. Friends, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಹೊಸ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ವಾಟ್ಸಪ್ಪಲ್ಲಿ ನಿಮಗೆ ಒಂದು ರಿಂಗ್ ಆಪ್ಷನ್ ಕಾಣ್ತಾ ಇದೆ. ಸೊ ಎಲ್ಲರೂ ಕೂಡ ಅಬ್ಸರ್ವ್ ಮಾಡಿರ್ಬೋದು ಅನಿಸುತ್ತೆ. ಸೊ ನೋಡಿ, ಈ ಥರ ಒಂದು ಬ್ಲೂ ಕಲರ್ ರಿಂಗ್ ಆಪ್ಷನ್ ಕಾಣ್ತಾ ಇದೆ. ಅದು ಏನು, ಅದರಿಂದ ಏನು ಯೂಸು ಅಂತ ನೋಡೋಣ. ಸೊ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಅದೇನಪ್ಪ ಅಂದರೆ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ತೀರಲ್ವ, ಸೊ ಅದೇ ಥರ ಇಲ್ಲಿನೂ ಕೂಡ ನಿಮ್ಗೆ ಏನಾದರೂ ಬೇಕಾಗಿದ್ದರೆ ನೀವು ಸರ್ಚ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಶಿವಾಜಿ ಬಗ್ಗೆ ಬೇಕಾಗಿದೆ, ಶಿವಾಜಿ ಅಂತ ಸರ್ಚ್ ಮಾಡಿದ್ರೆ ಮೆಸೇಜ್, ನಾವು ನಾರ್ಮಲಾಗಿ ಮೆಸೇಜ್ ಯಾವ ಥರ ಟೈಪ್ ಮಾಡ್ತೀವಿ, ಸೊ ಆ ಥರ ನೀವು ಒಂದು ಮೆಸೇಜ್ನ ಕಳಿಸ್ಬೇಕು. ಆವಾಗ ನಿಮಗೆ ಈ ಥರ ನೋಡಿ, ಈ ಥರ ಅವ್ರದ್ದೆಲ್ಲ ಹಿಸ್ಟ್ರಿ ಎಲ್ಲ ಬರುತ್ತೆ. ಸೊ ನೀವು ಅದೇ ಥರ ಏನು ಬೇಕಾದರೂ ಸರ್ಚ್ ಮಾಡ್ಬೋದು. ನಿಮ್ಗೆ ಏನು ಆಪ್ಷನ್ ಬೇಕಾಗಿದೆ ಸೊ ಅದನ್ನು ನೀವು ಸರ್ಚ್ ಮಾಡ್ಕೋಬೋದು. ನಾನಿಲ್ಲಿ ಅಂಬೇಡ್ಕರ್ ಅವ್ರದ್ದು ಸರ್ಚ್ ಮಾಡ್ತೀನಿ. ನೋಡಿ, ಫುಲ್ ಅವ್ರದ್ದು ಏನಿದೆ ಎಲ್ಲವೂ ಕೂಡ ಬರುತ್ತೆ. ಸೊ ಹಾಗಾಗಿ ಸ್ಟೂಡೆಂಟ್ಸ್ಗೆಲ್ಲ ಇದು ತುಂಬ ಹೆಲ್ಪ್ ಆಗುತ್ತೆ. ನೀವು ಡೈರೆಕ್ಟಾಗಿ ಗೂಗಲ್ಗೆ ಹೋಗಿ ಏನು ಸರ್ಚ್ ಮಾಡ್ತೀರೋ ಸೊ ಅದೇ ಥರ ಇದರಲ್ಲಿ ಕೂಡ ಆಪ್ಷನ್ ಇದೆ. ಸೊ ಈ ಒಂದು ಇನ್ಫಾರ್ಮೇಷನ್ ಎಲ್ರಿಗೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.